Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭೂಮಿಗೆ ಬಂದ ಭಗವಂತ ಅಂತ ಲೋಕೇಶ್ ಮತ್ತು ಪುನೀತ್ ರಾಜ್ಕುಮಾರ್ ಅವರು ನಟಿಸಿರುವಂತಹ ಚಿತ್ರ ಇದು. ಭೂಮಿಗೆ ಬಂದ ದೇವಕ ಕಂದ ನಾ ಬೇಡಲು ನನ್ನ ಕಾಪಾಡಲು ಅಂತ ಸಾಂಗ್ ಬಂದು ಬನ್ನಿ ಕೇಳೋಣ. ಭೂಮಿಗೆ ಬಂದ ದೇವಕ್ಕೆ ಕಂದ ನಾ ಬೇಡಲು ನನ್ನ ಕಾಪಾಡಲು, ಭೂಮಿಗೆ ಬಂದ ದೇವಕ್ಕೆ ಕಂದ ನಾ ಬೇಡಲು ನನ್ನ ಕಾಪಾಡಲು, ಈ ಪಾದವು ಮೈಸೋಕಲು, ಈ ಪಾದವೋ ಮೈಸೋಕಲು, ನನ್ನಲ್ಲಿ ಎಂಥ ಆನಂದವು, ನನ್ನಲ್ಲಿ ಎಂಥ ಆನಂದವೋ. ಭೂಮಿಗೆ ಬಂದ ದೇವಕ್ಕೆ ಕಂದ ನಾ ಬೇಡಲು ನನ್ನ ಕಾಪಾಡಲು. ಆಕಾಶದಲ್ಲಿ ಬೆಳಕಾಗಿ ಬಂದೆ, ಆಕಾಶದಲ್ಲಿ ಬೆಳಕಾಗಿ ಬಂದೆ, ಈ ಭೂಮಿಯಲ್ಲಿ ಹಸಿರಾಗಿ ನಿಂತೆ, ಕೋವಿನಲ್ಲಿ ಕಂಪು ಗಾಳಿಯಲ್ಲಿ ತಂಪು, ಸಂಗೀತದಲ್ಲಿ ಹಿಂಪಾದೆ ನೀ. ಎಲ್ಲೆಲ್ಲಿಯೋ ನಿನ್ನಾಟವೇ ಕಣ್ತುಂಬ ಇಂದು ನಾ ಕಂಡೆನು. ಭೂಮಿಗೆ ಬಂದ ದೇವಕ್ಕೆ ಕಂದ ನಾ ಬೇಡಲು ನನ್ನ ಕಾಪಾಡಲು. ಎಲ್ಲಿದ್ದೆ ನಾನು ಹೇಗಿದ್ದೆ ನಾನು, ಎಲ್ಲಿದ್ದೆ ನಾನು ಹೇಗಿದ್ದೆ ನಾನು, ನೀ ಬಂದ ಮೇಲೆ ಏನಾದೆ ನಾನು. ಕಲ್ಲಾದರೇನು ಮುಲ್ಲಾದರೇನು, ನೀ ಸೋಕಿದಾಗ ಹಿಡಿಮಣ್ಣು ಹೊನ್ನು, ನೀ ಹೀಗೆಯೇ ಜೊತೆಯಾಗಿರೇ, ನ್ಯಾನಿಂತ ತಾನ ವೈಕುಂಠವೋ. ಈ ಪಾದವು ಮೈಸೋಕಲು ನನ್ನಲ್ಲಿ ಎಂಥ ಆನಂದವು. ಭೂಮಿಗೆ ಬಂದ ದೇವಕ್ಕೆ ಕಂದ ನಾ ಬೇಡಲು ನನ್ನ ಕಾಪಾಡಲು. ಹಗಲಲ್ಲಿ ಇರುಳಲ್ಲಿ ಎಲ್ಲ ಕಾಲಗಳಲ್ಲಿ, ಹಗಲಲ್ಲಿ ಇರುಳಲ್ಲಿ ಎಲ್ಲ ಕಾಲಗಳಲ್ಲಿ, ಭಕ್ತನ ಬಲೆಯಲ್ಲಿ ಭಕ್ತಿಯ ಸುಲಿಯಲ್ಲಿ, ನೆನೆದವರ ಮನದಲ್ಲಿ ಹರಿದವರ ಎದುರಲ್ಲಿ, ಸ್ನೇಹದಲ್ಲಿ ಪ್ರೇಮದಲ್ಲಿ ಎಲ್ಲೆಲ್ಲೂ ನಾನಿರುವೆ. ನಾನಿಲ್ಲದೆಡೆಯಿಲ್ಲ, ನಾನಿಲ್ಲದೇನಿಲ್ಲ, ನಾನು ನಾನೆಂಬ ಅಜ್ಞಾನಿಗೆ ನಾನಿಲ್ಲ, ನಾನಿಲ್ಲ. ಈ ಮಾತಿಗೆ ಈ ಗೀತೆಯೇ ಶರಣಾಯ್ತು ಜೀವ ನಿನ್ನ ಪಾದಕ್ಕೆ. ಈ ಪಾದವೋ ಮೈಸೋಕಲು ನನ್ನಲ್ಲಿ ಎಂಥ ಆನಂದವೋ. ಭೂಮಿಗೆ ಬಂದ ದೇವಕ್ಕೆ ಕಂದ ನಾ ಬೇಡನು ನನ್ನ ಕಾಪಾಡಲು, ನಾ ಬೇಡಲು ನನ್ನ ಕಾಪಾಡಲು. ಫ್ರೆಂಡ್ಸ್, ಲೋಕೇಶ್ ಅವರು ನಟಿಸಿದಾರಂತಂದರೆ ಈ ಸಾಂಗ್ಗೆ ಪುನೀತ್ ರಾಜ್ಕುಮಾರು ಕೃಷ್ಣರಾಗಿ ಭೂಲೋಕಕ್ಕೆ ಬಂದಿರ್ತಾರೆ. ಅವರನ್ನು ಎತ್ತುಕೊಂಡು ಭುಜಗಳ ಮೇಲೆ ಈ ಸಾಂಗನ್ನು ಹಾಡ್ತಾರೆ ಲೋಕೇಶ್ ಅವರು. ತುಂಬ ತುಂಬಾ ನಿಜವಾಗ್ಲೂ ನೋಡ್ತಾ ಇದ್ದರೆ, ಈ ಸಾಂಗ್ ಕೇಳ್ತಾ ಇದ್ದರೆ ನಿಜವಾಗ್ಲೂ ಭೂಲೋಕಕ್ಕೆ ಆ ದೇವರೇ ಬಂದಿದ್ದಾರೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಈ ಸಾಂಗನ್ನು ನಿಜವಾಗ್ಲೂ ನೀವು ನೋಡಿ, ಯೂಟ್ಯೂಬಲ್ಲಿ ಇದೆ. ನಿಜವಾಗ್ಲೂ ಭೂಲೋಕಕ್ಕೆ ಆ ಶ್ರೀಕೃಷ್ಣ ಪರಮಾತ್ಮನೇ ಬಂದಿದ್ದಾರೇನೋ ಅಂತ ನಿಜವಾಗ್ಲೂ ಅಷ್ಟು ಭಾಸವಾಗುತ್ತೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಅದ್ಭುತವಾಗಿದೆ ಈ ಸಾಂಗು. ಲೋಕೇಶ್ ಅವರು ಆ ನಟನೆ ಮಾಡಿದ್ದಾರೆ ಅಂದರೆ ಅದ್ಭುತವಾದಂಥ ನಟನೆ ಫ್ರೆಂಡ್ಸ್ ನಿಜವಾಗ್ಲೂ. Thank you.